ಹಲೋ.
ಏ ಮಮ, ಏ
ಏ ಮುಜಾಬಾಯ್,
ಯಾಕೆ ಮಾಮ?
ಅದ್ಯಾಕೆ ಹಂಗೆ ಹುಚ್ಚು ಮಾಡ್ದಂಗೆ ಮಾಡ್ಕತಿ?
ಓ, ನೀ ಭಾಳ ದಿನಕ್ಕೆ ಫೋನ್ ಮಾಡ್ದಲ್ಲ ಮಾಮ, ಆ ಖುಷಿಗೆ.
ನಿನ್ನ ಖುಷಿ ಹಂಗಿರಲಿ, ಅರ್ಜೆಂಟ್ ಒಂದು ಹೆಲ್ಪ್ ಬೇಕು ಮಗ.
ಏನು ಮಾಮ, ಎಲ್ಪ್ ಅಂತ ಎಲ್ಲ ಕೇಳ್ತಿದ್ಯಾ? ನಿನ್ಗೋಸ್ಕರ ಜೀವ ಬೇಕಾದ್ರೆ ಕೊಡ್ತೀನಿ, ಹೇಳು ಮಾಮ, ಏನು ಮಾಡ್ಬೇಕು?
ಅಯ್ಯೋ, ನನಗಿರೋ ಫ್ರೆಂಡ್ಸ್ ಎಲ್ಲ ಜೀವ ಕೊಡೋರಿ ಆದ್ರಲ್ಲಪ್ಪ.
ಇರಲಿ ಹೇಳು ಮಾಮ, ಏನಪ್ಪ ಕೇಳು ಮಾಮ, ಮಾಡೋಣ.
ಏನು ಅಂತ ಹೇಳಿ ಮಮ್ಮ, ನನ್ನ ಹೆಂಡ್ತಿ ತಮ್ಮನ ಎರಡನೇ ಹೆಂಡ್ತಿ ಮೂರನೇ ಮಗನಿಗೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದಾರೋ.
ಮಾಡಲಿ ಬಿಡು ಮಾಮ, ಹಾಸ್ಪಿಟ್ಲ್ ಇರೋದೇ ಅಡ್ಮಿಟ್ ಆಗೋಕ್ಕೆ, ಡಿಸ್ಚಾರ್ಜ್ ಆಗೋಕ್ಕೆ, ಡಿಸ್ಚಾರ್ಜ್ ಆಗೋಕ್ಕೆ, ಅಡ್ಮಿಟ್ ಆಗೋಕ್ಕೆ.
ಪೂರ್ತಿ ಹೇಳೋ ತನಕ ಕೇಳು.
ಹೇಳು ಮಾಮ.
ಅಡ್ಮಿಟ್ ಮಾಡಿದಾರೋ.
ಹೌದಾ? ಯಾಕೆ ಮಾಮ, ಏನಾಯಿತು?
ಅಯ್ಯೋ, ಮನೇಲಿ ಎರಡೆರಡು ಸರಿ ಕೆಮ್ದ ಅಂತೇಳಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾರೆ. ಅವ್ರು ನೋಡಿದ್ರೆ ಅಡ್ಮಿಟೇ ಮಾಡ್ಕೊಂಬಿಡೋದಾ?
ಹಾಂ, ಬರೀ ಎರಡು ಸತಿ ಕೆಮ್ಮುದಕ್ಕೆ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿಬಿಟ್ರಾ? ನಮ್ಮ ಮನೇಲಿ ದಿನಕ್ಕೆ ನಾನು ಒಂದು ಐವತ್ತು ಸತಿ ಕೆಮ್ತೀನಿ. ನಮ್ಮ ಮನೇಲಿ ಕೈ ಅಡ್ಡಾಡ್ಕೊಂಡು ಕೆಮ್ಮು, ಕೈ ಅಡ್ಡಾಡ್ಕೊಂಡು ಕೆಮ್ಮು ಅಂತಾರೆ ಅಷ್ಟೇ. ಈಗ ಡಾಕ್ಟ್ರ್ ಏನಂತ ಹೇಳಿದ್ರು?
ಅವನಿಗೆ ಬ್ಲಡ್ ಕಡಿಮೆ ಇದೆ ಅಂತೆ, ಅದಕ್ಕೆ ಬ್ಲಡ್ ಡೋನರ್ ಬೇಕು ಅಂದರು. ಅದಕ್ಕೆ ನಾನು ನಿನಗೆ ಕಾಲ್ ಮಾಡಿದೆ.
ಅಯ್ಯೋ, ನಾನು ಮಾತಿ ಜೀವ ಕೊಡ್ತೀನಿ ಅಂತ ಹೇಳಿದರೆ ಈ ನನ್ನ ಮಗನ ನೋಡಿದ್ರೆ ನಾನು ನಿಜವಾಗ್ಲೂ ಜೀವ ಚೆಕ್ಕ ಥರ ಇದ್ದಾನಲ್ಲಪ್ಪ. ಅಲ್ಲ ಮಾಮ, ನೀನೇ ಬ್ಲಡ್ ಕೊಡ್ಬೋದಿತ್ತಲ್ಲ ಮಾಮ.
ಅಯ್ಯೋ, ನಾನು ಕೊಡೋಣ ಅಂತ ಹೋದೆ ಮಮ್ಮ, ನನ್ನ ರಕ್ತ ಹಂಗೆ ಚಿಂಬಿಡ್ತು. ಅದಕ್ಕೆ ಅವರು ನಿನ್ನ ರಕ್ತ ಬೇಡ ಅಂತಂದರು. ಅದಕ್ಕೆ ನಾನು ನಿನಗೆ ಫೋನ್ ಮಾಡಿದೆ. ಇಲ್ಲಿ ಬೇಗ ಬಮ್ಮ, ಹೋಗೋಣ, ಕಾಯ್ತಾ ಇದ್ದೀನಿ.
ನಂದ ಮಾಮ, ನಾನು ಯಾವಾಗೂ ಕೊಟ್ಟಿಲ್ಲ ಮಾಮ ಬ್ಲಡ್ನ.
ಏ, ಡಾಕ್ಟ್ರ್ ಹೇಳಿದ್ರು ಫ್ರೆಶ್ ಬ್ಲಡ್ಡೇ ಬೇಕಂತೆ, ಇದುವರೆಗೂ ಬ್ಲಡ್ ಕೊಡದೇ ಇರೋರ್ದೇ ಬೇಕಂತೆ. ಬೇಗ ಬಾ, ಹೋಗ್ಬಿಡೋಣ.
ಅಯ್ಯೋ, ಇವನು ಯಾವನ ಇವನು, ನಾನು ಬಿಡೋ ಥರನೇ ಕಾಣ್ತಾ ಇಲ್ಲ. ನೋಡು ಮಾಮ, ಬೇರೆ ಯಾರಾದರೂ ಸಿಗ್ತಾರೇನೋ, ನನಗೆ ಯಾಕೋ ಭಯ ಆಗ್ತೈತೆ.
ಏ, ಯಾರು ಇಲ್ಲ, ಬಾರಪ್ಪ.
ಏನೋ ಇದು ರಕ್ತ ಹಿಂಡುವ ಕೇಂದ್ರ ಅಂತ ಐತೆ.
ಅದು ಬ್ಲಡ್ ಬ್ಯಾಂಕ್ ಹೆಸರು ಕಣ ಅಷ್ಟೇ.
ಹೌದಾ?
ಹಾಂ.
ಏನೋ ಇದು ಡಾಕ್ಟ್ರ್ ಹೆಸರು ಹಿಂಗೈತೆ, ಗರಣಪ್ಪ ವಿನರಮೂರ್ತಿ.
ಅವನ ಹೆಸರು ತಗೊಂಡು ನೀನೇನು ಮಾಡ್ತೀಯ? ನಡಿ ಹೋಗೋಣ.
M B B S okay, ಈ ಎಮ್ ಎಲ್ ಡಿ ಬಿ ಅಂದ್ರೇನು?
ಎಮ್ ಎಲ್ ಡಿ ಬಿ ಅಂದರೆ ಎಮ್ ಬಿ ಬಿ ಎಸ್ಗಿಂತ ದೊಡ್ಡ ಹುದ್ದೆ.
ಓಕೆ, ಈ ಡಿ ಎಚ್ ಎಸ್ ಅಂದರೆ?
ಡಿ ಎಚ್ ಎಸ್ ಅನ್ನೋದು ಡಿ ಎಚ್ ಎಸ್ ಅನ್ನೋದು ಕಲ್ತ ಮೇಲೆ ಎಮ್ ಬಿ ಬಿ ಎಸ್ ಓದೋಕ್ಕಾಗೋದು.
ಹೌದಾ?
ಹೌದು, ನಡಿ, ನಮ್ಗೆ ಯಾಕವಲ್ಲ.
ಏನು ಇದು, ರಕ್ತ ಕೊಡಿ ಹಂಗೆ ಜೀವನ ಕೊಡಿ ಅಂತ ಬರ್ತಿದ್ದಾನೆ.
ಅದು ರಕ್ತ ಕೊಟ್ಟರೆ ಜೀವ ಉಳಿತೈತಲ್ಲ, ಅದನ್ನ ಆ ಥರ ಬರ್ದಿದ್ದಾರೆ ಅಷ್ಟೇ.
ಹೌದಾ?
ಹಾಂ,
ನಾನೇ ಡಾಕ್ಟ್ರು, ನನ್ನ ಹತ್ರ ಬರೋರೆಲ್ಲ ಪ್ರೆಗ್ನೆಂಟಾ? ಹಾಂ, ಏನು ಏನು ಹಿಂಗೆ ಬರ್ದವನೆ?
ಅದು ನಾನೇ ಡಾಕ್ಟ್ರು, ನನ್ನ ಹತ್ರ ಬರೋರೆಲ್ಲ ಪೇಷಂಟು, ಅದನ್ನು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗೈತೆ, ಪ್ರೆಗ್ನೆಂಟ್ ಆಗ್ಬಿಟ್ಟೈತೆ ಅಷ್ಟೇ.
ಹೌದಾ?
ಹಾಂ, ಏನು ಭಯ ಇಲ್ಲ, ಆರಾಮಾಗಿರು.
ನನಗೆ ಭಯ ಆಗೋಯ್ತು. ರಕ್ತ ಕೊಡಿ, ದುಡ್ಡು ಇಸ್ಕೊಳ್ಳಿ, ರಕ್ತ ತಗೋತೀವಿ, ಜ್ಯೂಸ್ ಕೊಡ್ತೀವಿ. ಇವೆರಡೇ ಲೈನ್ ನೋಡಪ್ಪ ಇಷ್ಟ ಆಗಿದ್ದು ಇದರಲ್ಲಿ.
ಹಾಂ.
ಡಾಕ್ಟ್ರೇ, ಬ್ಲಡ್ ಕೊಡೋರು ಬಂದಿದ್ದಾರೆ.
ಹೌದಾ, ಬಂದಿದ್ದಾರಾ? ಆಯಿತು, ಒಳಗೆ ಕಳಿಸಿ.
ಸರಿ.
ಈ ಮುಂಚೆ ಯಾವಾಗಲಾದ್ರೂ ರಕ್ತ ಕೊಟ್ಟಿದ್ದೀರಾ?
ಇಲ್ಲ ಸರ್, ಕೊಟ್ಟಿಲ್ಲ.
ಇವಾಗ ರಕ್ತ ಕೊಡೋಕೆ ರೆಡಿ ಆಗಿದ್ದೀರಾ?
ರೆಡಿ ಇದ್ದೀನಿ ಸರ್, ರೆಡಿ ಇದ್ದೀನಿ ಸರ್.
ರಾತ್ರಿ ಏನಾದರೂ ಡ್ರಿಂಕ್ಸ್ ಮಾಡಿದ್ದೀರಾ?
ನಾನು ರಾತ್ರಿ ಡ್ರಿಂಕ್ಸ್ ಮಾಡಿರೋದು ಈ ನನ್ನ ಮಗನಿಗೆ ಹೆಂಗೆ ಗೊತ್ತಾಯ್ತು? ಇಲ್ಲ ರೀ ಡಾಕ್ಟ್ರೇ, ಮಾಡಿಲ್ಲ ರೀ. ನಿಜವಾಗ್ಲೂ ಮಾಡ್ರಲಿ, ದೇವರನ್ನೇ ಮಾಡಿಲ್ಲ ರೀ ಡಾಕ್ಟ್ರೇ.
ಏ ಸಮಾಧಾನ ಸಮಾಧಾನ, ಅವರು ನಿನ್ನ ಸುಮ್ಮನೆ ಕೇಳಿದ್ರಷ್ಟೇ, ಮಾಡಿದ್ಯಾ ಇಲ್ಲ ಅಷ್ಟು ಮಾತ್ರ ಹೇಳು.
ಮಾಡಿಲ್ಲ ರೀ ಡಾಕ್ಟ್ರೇ.
ಸರಿ, ಮಲಗಿ, ಬ್ಲಡ್ ತೊಗೊತೀನಿ.
ಡಾಕ್ಟ್ರೇ, ರಕ್ತ ಎಷ್ಟು ತಗೊಂತೀರಾ?
ಒಂದು ಫೋರ್ ಫಿಫ್ಟಿ ಎಮ್ ಎಲ್ ತೊಗೊತೀನಪ್ಪ.
ಫೋರ್ ಫಿಫ್ಟಿ ಎಮ್ ಎಲ್ ಅಂದರೆ ಎಷ್ಟು
ನಾನ್ನೂರೈವತ್ತು ಎಮ್ ಎಲ್ ಅಪ್ಪ.
ರೀ ಡಾಕ್ಟ್ರೇ? ನನಗೆ ಇಂಗ್ಲೀಷು ಬರುತ್ತೆ, ಕನ್ನಡನೂ ಬರುತ್ತೆ. ಫೋರ್ ಫಿಫ್ಟಿ ಎಮ್ ಎಲ್ ಅಂದರೆ ನಾನ್ನೂರು ಎಮ್ ಎಲ್ ಅಂತ ನನಗೂ ಗೊತ್ತು. ಆದರೆ ನೀವು ಬಾಟ್ಲಿ ಲೆಕ್ಕದಲ್ಲಿ ಹೇಳಿದ್ರೆ ನನಗೆ ಅರ್ಥ ಆಗುತ್ತೆ.
ಓ, ನೀನು ಆ ರೂಟಲ್ಲಿ ಬರ್ತಾ ಇದೆಯಾ? ಒಂದು ಹಾಫ್ ಬಾಟ್ಲ್ ಮೇಲೆ ಒಂದು ನೈಂಟಿ ಎಮ್ ಎಲ್ ತೊಗೊತೀನಪ್ಪ.
ಓ, ಈಗ ನೀವು ನಮ್ಮ ರೂಟಿಗೆ ಬಂದ್ರಿ. ಸರಿ ತಗೊಳ್ಳಿ ಹಂಗಂದ್ರೆ. ಏ ಬಿಡ್ರ ಬಿಡ್ರ, ಎಲ್ಲೋ ಹೋಗಲ್ಲ ಬಿಡ್ರ, ನಾನು ಬಿಡ್ರ. ಯಾರೋ ಇವರೆಲ್ಲ?
ಇವನೇ ಕಣ ಪೇಷಂಟು, ನೀನು ಇವನ್ಗೆ ಬ್ಲಡ್ ಕೊಡೋದು.
ಇವನನ್ನು ಕಡಿದ್ರೆ ಇಡೀ ಊರಿಗೆ ಬಾಡೂಟ ಆಗಂಗಿದಾನಲ್ಲ. ಇವರನ್ನೆಲ್ಲ ಬಿಟ್ಟು ನನ್ನ ಹತ್ರ ಯಾಕೋ ಬ್ಲಡ್ ತಗೊಂತಾ ಇದೀಯಾ?
ರಕ್ತ ಸಂಬಂಧಿಗಳ ಜೊತೆ ರಕ್ತ ತಗೋಬಾರ್ದು ಅಂತ, ಅದಕ್ಕೆ ನಿನ್ನ ಹತ್ರ ತಗೋತಾ ಇರೋದು.
ಏ ನನ್ನ ಮಕ್ಕಳ, ನಾನು ಕೊಡಲ್ಲ. ಅಯ್ಯಪ್ಪ. ಅಯ್ಯೋ.
ನೋಡಪ್ಪ, ಇಷ್ಟೇ ಇಷ್ಟು ರಕ್ತ ತಗೊಂಡಿರೋದು.
ಅಲ್ಲೋ, ಅರ್ಧ ಲೀಟ್ರು ಬಾಟ್ಲಲ್ಲಿ ರಕ್ತ ತೊಗೊಂತೀನಂತ ಎರಡು ಲೀಟ್ರ್ ಬಾಟಲ್ ತಗೊಂಬಿಟ್ರಲ್ಲ, ನಾನಿನ್ನೂ ಬದುಕಿದ್ದೀನ?
ರಕ್ತದಾನ ಮಾಡಿ.
ರಕ್ತದಾನ ಮಾಡಿ ಜೀವ ಉಳಿಸಿ.